ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ನಮಸ್ಕಾರ ಹೇಳಿ ಸರ್.
ಟಾಟಾ ಅದೇ ಗಾಡಿ?
ಇದು TATA Venture ಸರ್ ಇದು.
TATA Venture.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು ಸರ್ ಅದು.
ಓನರ್ ಎಷ್ಟು ಇದಾರಣ?
ಈಗ ಓನರ್ ಸರ್, ಈಗ ಆಲ್ರೆಡಿ ನಾಲ್ಕು ಓನರ್ ಆಗಿದ್ದಾರೆ ಸರ್. ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಫ್ ಸಿ ಎಲ್ಲ ರನ್ನಿಂಗ್ ಇದೆ ಸರ್.
ಎಫ್ ಸಿ ರನ್ನಿಂಗ್ ಇದೆಯಾ?
ಎಫ್ ಸಿ ರನ್ನಿಂಗ್ ರನ್ನಿಂಗ್ ಇದೆ ರೀ, ಇನ್ಶೂರೆನ್ಸ್ ರನ್ನಿಂಗ್ ಇದೆ ಸರ್.
ಲೋನ್ ಇದೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ.
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಒಂದ್ ಲಕ್ಷ ನಲ್ವತ್ತು ಸಾವಿರ ಕಿಲೋಮೀಟರ್ ರನ್ನಿಂಗ್ ಆಗಿದೆ ಸರ್ ಅದು.
ಟೈರ್ಗಳನ್ನು?
ಮುಂದಿನ ಎರಡು ಹೊಸ ಅದಾವ ಸರ್.
ಹ್ಞೂ
ಅವು ಹಿಂದಿನ ಏನೈತಲ್ರಿ, ಒಂದು ಫಿಫ್ಟಿ ಪರ್ಸೆಂಟ್ ಅದಾವ ಸರ್ ಅವು.
ಇಂಜಿನ್ ಕಂಡೀಷನ್ ಗಾಡಿದು?
ಆ ಇಂಜನ್ ಕಂಡೀಷನ್ ಎಲ್ಲ ಓಕೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಒಳಗಡೆ ಸರ್, ಅದಕ್ಕೆ ಈಗ ಇವಾಗ ಎ ಸಿ ಗಿಸಿ ಎಲ್ಲ ಇದೆ ಸರ್.
ಹಾಂ.
ಸಿಸ್ಟಮ್ ಇದೆ ರೀ, ಬಟ್ ಆದ್ರೆ ಯಾವುದು ವರ್ಕ್ ಮಾಡ್ತಾ ಇಲ್ಲ ಸರ್ ಅದು.
ವರ್ಕ್ ಇಲ್ಲ?
ವರ್ಕ್ ಇಲ್ಲ ಸರ್.
ಸಿಸ್ಟಮ್ ಇದೆಯಾ?
ಹಾ, ಇದೆ ಸರ್.
ಪವರ್ ಇಂಡಿಯಾ ಬರಲ್ಲ ಗಾಡಿದು?
ಆ ಪವರ್ ಇಂಡಿಯಾ ಇಲ್ಲ ಸರ್ ಇದು.
ಪವರ್ ಎಷ್ಟು ಸೀಟರ್ ಅಣ್ಣ ಗಾಡಿದು?
ಇದು ಸೆವೆನ್ ಪ್ಲಸ್ ಒನ್ ಸರ್ ಇದು.
ಏಟ್ ಸೀಟ್ರಾ?
ಹೌದು ಸರ್, ಹೌದು.
ಟೈರ್ ಕಂಡೀಷನ್ ಅಣ್ಣ ಗಾಡಿದು?
ಆ ಟೈರ್ ಕಂಡೀಷನ್ ಸರ್, ಈಗ ಮುಂದಿನ ಹೊಸ ಅದಾವ ಸರ್ ಎರಡು.
ಹಾಂ.
ಅವು ಹಿಂದ್ಗಡೆದು ಫಿಫ್ಟಿ ಪರ್ಸೆಂಟ್ ಇದಾವೆ ಸರ್ ಅವು.
ಡೆಂಟು ಕ್ರಾಚಸ್ ಏನಿಲ್ಲ ಅಣ್ಣ ಗಾಡಿ?
ಆ, ಏನಿಲ್ಲ ಸರ್, ಏನಿಲ್ಲ ಸರ್.
ಎಷ್ಟು ಕೊಡ್ತಾನೆ ವೆಂಚರ್ ಮೈಲೇಜ್?
ಒಂದು ಹದಿನಾಲ್ಕರಿಂದ ಹದಿನೈದು ಮಟ ಐತೆ ಸರ್ ಅದು.
ನಾಲ್ಕರಿಂದ ಹದಿನೈದು.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಲೋಕಲ್ ಸರ್ ಸರ್ ಇದು ಹುಬ್ಳಿ ಸರ್.
ಹುಬ್ಳಿ.
ಹುಬ್ಳಿ ನವ ಆನಂದನಗರ ಸರ್.
ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಂದ, ಹುಬ್ಳಿಯಿಂದ?
ಹುಬ್ಳಿಲಿಂದ ಆ, ಚೆನ್ನಮ್ಮ ಸರ್ಕಲ್ ಒಂದು ನಾಲ್ಕು ಕಿಲೋಮೀಟರ್ ಆಗುತ್ತೆ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ?
ಅಶ್- ಇದು ಸಿದ್ದಾರಮಠ ಬ್ಯಾಕ್ ಸೈಡ್ ಬರುತ್ತೆ ಸರ್.
ಹೌದಾ?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಈಗ ನಾವು ಒಂದು ಇಪ್ಪತ್ತು ಹೇಳ್ತೇವೆ ಸರ್ ಅದಕ್ಕೆ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಈಗ ನಿಮ್ಮ ಕಡೆಲಿಂದ ಏನಾರ ಬಂದ್ರೆ ಒಂದು ಐದು ಹತ್ತು ಸಾವಿರ ರೂಪಾಯಿ ಮಟ್ಟ ಏನಾರ ಕಮ್ಮಿ ಮಾಡ್ತೇವೆ ಸರ್.
ಒಂದು ಹತ್ತು ಕೊಡ್ತೀರಾ ಫೈನಲು?
ಹಾಂ ಸರ್.
ಮಾಡಲ್ ಎಷ್ಟಿದೆ, ಎರಡು ಸಾವಿರದ?
ಎರಡು ಸಾವಿರದ ಹನ್ನೊಂದು ಸರ್ ಅದು.
ಹನ್ನೊಂದರ ಮಾಡಲು.
ಹಾಂ ಸರ್.
ಒಂದು ಹತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡ್ಕೊಡೋಣ sir.
Thank you.
Okay sir, ನಮಸ್ಕಾರ.
ನಮಸ್ಕಾರ.